ಮೊದಲು ಪಿಂಟ್ರೆಸ್ಟ್ ಆ್ಯಪ್ನ ತೆಗಿಬೇಕು. ನಂತರ ಓಪನ್ ಮಾಡಿದ ತಕ್ಷಣ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ ನೀವು ಯಾವ ವಿಡಿಯೋ ಡೌನ್ಲೋಡ್ ಮಾಡಿರ್ತೀರಾ ಅದನ್ನು ಕಾಪಿ ಟು ಲಿಂಕ್ ಅಂತ ಒತ್ತಬೇಕು. ಆವಾಗ ಲಿಂಕ್ ಕಾಪಿ ಆಗುತ್ತೆ. ನಂತರ ಬ್ಯಾಕ್ ಬಂದುಬಿಟ್ಟು ನೀವು ಗೂಗಲಿಗೆ ಹೋಗಬೇಕು. ಓಕೆನಾ? ಗೂಗಲಿಗೆ ಹೋಗಿಬಿಟ್ಟು ಅಲ್ಲಿ ನೀವು ಪಿಂಟ್ರೆಸ್ಟ್ ವಿಡಿಯೋ ಡೌನ್ಲೋಡರ್ ಅಂತ ಆನ್ಲೈನ್ ಅಂತ ಹೊಡಿಬೇಕು. ಆವಾಗ ನೋಡ್ಬೋದು ಇಲ್ಲಿ ಕಾಣಿಸ್ತಾ ಇದೆ. ಇದನ್ನು ಪ್ರೆಸ್ ಮಾಡಿದರೆ ಆಯಿತು. ನಂತರ ಈಗ ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ಫಸ್ಟನ್ನು ಫಸ್ಟ್ ವಿಡಿಯೋನ ಓಪನ್ ಮಾಡಬೇಕು. ನಂತರ ಈಗ ನಿಮಗೆ ಈ ಥರ ಬರುತ್ತೆ. ಅಲ್ಲಿ ನೀವೇನು ಕಾಪಿ ಮಾಡಿರ್ತೀರೋ ಲಿಂಕನ್ನು ಅದು ಪ್ರೆಸ್ ಮಾಡಿಬಿಟ್ರೆ ಆಯಿತು. ನಂತರ ಈಗ ಒಂದು ಟೂ ಟು ತ್ರೀ ಸೆಕೆಂಡ್ಸ್ ಆಗುತ್ತೆ. ನಂತರ ಈ ಥರ ಬರುತ್ತೆ. ನಂತರ ಇಲ್ಲಿ ನಿಮಗೆ download ವಿಡಿಯೋ ಅಂತಿದೆ, download ವಿಡಿಯೋ ಮಾಡಿದರೆ ಆಯಿತು. ನಂತರ ಆಗ್ತಾ ಇರುತ್ತೆ ಡೌನ್ಲೋಡು. ಮತ್ತೆ ಇದು ಬಂದು ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ download ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಆಯಿತು, ಡೌನ್ಲೋಡ್ ಆಗುತ್ತೆ. ನಂತರ ಈಗ ಇದನ್ನು ಓಪನ್ ಅಂತ ಬರುತ್ತಲ್ವ, ಅದನ್ನು ಓಪನ್ ಮಾಡಿದರೆ ಆಯಿತು. ಈ ಥರ ಓಪನ್ ಪ್ರೈಸ್ ಬರುತ್ತೆ, ಅದನ್ನು ಓಪನ್ ಮಾಡಿದರೆ ಆಯಿತು. ನೋಡ್ತಾ ಇರ್ಬೋದು ಈಗ ಈ ಥರ ವೀಡಿಯೋಸ್ ಬರ್ತಾ ಇದೆ.
ಥರದ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ.